ಏ ಮುದುಕಿ, ನೀ ತಿಳ್ಕೊಂಡ ಹೇಮರೆಡ್ಡಿ ಮಲ್ಲಮ್ಮಲ್ಲ, ನಿನಗ ಮಣ್ಣಾಗಿಡ್ಲಕ್ಕ ಬಂದ ಮಲ್ಲಮ್ಮದಿನಿ.
ಇನ್ನ ಏನ್ ಮಾಡ್ಬೇಕತಿ? ತಮ್ಮನ ಮುಂದನ ಅವಾಗ ಅಂಗಳದಾಗ ನುಗ್ಗಿಸಿ ಕೊಡ್ತೀಯತ್ತ. ಏಯ್, ನಿನ್ನ ಮಾರಿ ನನ್ನ ತೋರ್ಸಕ್ ಹೋಗ್ಬೇಡ. ಒಂದು ಕ್ಷಣ ನನ್ನ ಕಣ್ ಮುಂದೆ ನಿಲ್ಬೇಡ.
ನನಗೆ ಹೊರಗೆ ಹಾಕ್ತೀರಿ? ನನ್ ತವ್ರ ಮನೆಯವ್ರ ಕರ್ಕೊಂಡು ಬಂದ್ ಮಾಡ್ತೀನಿ ನಿಮಗ.
ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಅರುಣ ಬಾರಪ್ಪ, ಅರುಣ.
ಹೋಗ್.
ಹಾ ತೋಪ, ನಾ ನಿಮ್ಮ ಮೈನಿ ಕೂಡಿ ಬರ್ತೇವ. ಅಣ್ಣ ಮುಂಜಾಡ್ದ ಹೋಗ್ಯಾನ, ಹಸ್ದಾನೇನೋ ಒಯ್ದು ಬುತ್ತಿ ಕೊಟ್ಟು ಬಾ.
ಇವ ಹೊಲ್ದಾಗ ಗಳ್ಯಾಗಳು ಬಂದಾವ, ಮತ್ತ ಅಣ್ಣ ಬರ್ಲಿಲ್ಲ ಅಂದ್ರ ಬೈತಾನ, ಮತ್ ಸಿಟ್ಟಿಗ್ ಬರ್ತಾನ.
ಹಾ ಇಲ್ಲಪ್ಪ ಹೋಗ್, ನಾವ್ ಜಲ್ದಿ ಬರ್ತೇವೆ. ನಿಮ್ಮ ಮೈನಿ ಬಿಜಾರ ಹೊರ ಹೋಗ್ಯಾಳ, ಇಬ್ರು ಕೂಡ ಬರ್ತೇವೆ ಹೋಗ್.
ಹಾ ಹಾ ಆದಷ್ಟು ಜಲ್ದಿ ಬರ್ರಿ.
ಹಾ ಹಾ ಆಯ್ತು ಆಯ್ತು.
ಹಾ.
ಈಕಿ ಮಲ್ಲ ಎಲ್ಲಿ ಹೋಗ್ಯಾಳ? ಒಂದ್ ಮುಂಜಾಡ್ದ ಹೋಗ್ಯಾಳ, ಬುತ್ತಿಯರ್ ಕೊಟ್ಟು ಹಚ್ಬಿಟ್ಟಿನಿ, ಇನ್ನ ಬರ್ಲಿಕ್ ತಯಾರಿಲ್ಲ. ಬಾರ ಚೀರಾಡ್ತ ದೊಡ್ಡ ಮಗ ಎಲ್ಲಿ ಹೋಗಿರ್ಬೇಕಿನ ಆಕಿ? ಮಲ್ಲವ, ಏ ಮಲ್ಲವ.
ಎದಕ್ ಒದರ್ಕತ್ತೇವ ಇದು ಮುದುಕಿ ಅಂತ? ಇದ್ರ ಹಣ ಕಂಟಗಲ್ಲಿ ಏರ್ಸ್ಲಿ, ಯಾವಾಗ ಸಾಯ್ತದ ಯಾರ ಗೊತ್ತ ಕಾಡಿ, ಸುಮ್ಮನೆ ಒದರ್ತದ ಕಾಡಿ. ಎದಕ್ ಹೋಗ್ಕೊಳತ್ತಿದಿ?
ಇಲ್ಲ ತಂಗಿ, ಎರಡು ಮಕ್ಕಳು ಹೋಗ್ಯಾವ, ಬುತ್ತಿ ಕೊಟ್ಟ ಹಚ್ಬಿಟ್ಟಿನಿ, ಹೊಲ್ದಾಗ ಕಸದ ಬಂದದ, ನೀ ಎಲ್ಲಿ ಹೋಗಿದಿ ಹಿಂಗ್ಯಾಕ?
ನನಗೆಲ್ಲಿ ಹೋಗತಿ ಈಗ? ಏನದಾಗದ?
ಇಲ್ಲ ತಂಗಿ, ಹಂಗ್ಯಾಕ್ ಸಿಟ್ಟಿಗೆ ಬರ್ತಿ? ಈ ಹೊಲ ತುಂಬ ಎಲ್ಲ ಆಳುಗಳು ಬಂದಾರ, ಅವ್ರ ಹಿಂದ ಜರ ಹೋಗ್ಬೇಕು, ಅವ್ರ ಆ ಕಡೆ ಹೋಗ್ತಾರ, ಮತ್ ಹ್ಯಾಂಗ ನೀ ಆ ಕಡೆ ತಿರ್ಗಾಡಕ ಕೂತಂದ್ರ ಹ್ಯಾಂಗ?
ನನಗೇನ ಹೊಲ ಕೆಲಸ ಮಾಡಕ್ ಕರ್ಕೊಂಡ್ ಬಂದಿದ್ದೇನಿಲ್ಲಿ? ನಮ್ಮಪ್ಪ ಒಂದ್ ಇಟ್ಟು ಕೊಟ್ಟು ಕಳ್ಸ್ಯಾನ, ಮದ್ವಿ ಮಾಡ ಏನತ್ತಿದಿ? ಹೊಲ ಬೇಡ, ಬರೇ ಮನ್ಯಾಗ ಮಾಡ್ಕೊಂಡ್ ಕುಂಡ್ರಲಿ ಅಂತ ಹೇಳಿ ಮಾಡ್ಕೊಂಡ್ ಬಂದಿದಿ.
ಇಲ್ಲ ತಂಗಿ, ಹಿಂದಿಲ್ಲ ನಿನಗೆ ಆಗ್ತದಲ್ಲ, ಏನ್ ಬ್ಯಾರೆದಾರ ಕೊಡ್ತಾರ? ನಿನಗೆ ಕೊಡೋದು, ನಿನ್ಗ ನಿನ್ ಗಂಡಗ ನಿನ್ ಮಕ್ಕಳಿಗೆ.
ಹ್ಮ್, ಹಿಂಗ್ ಹೇಳಿ ಏರ್ಸಿಟ್ಟಿದಿಟ್ಟು.
ಇಲ್ಲ ತಂಗಿ, ಹಿಂಗ ಅಂದ್ರ ನಡೀತದ? ಇಟ್ಟೆಲ್ಲ ಯಾರ್ ಕಲ ಮಾಡೋದು? ನಿಮ್ ಕಲೆಗೆ ಅಲ್ಲ.
ಹ್ಮ್, ಅಷ್ಟು ನನಗೆ ಕೊಟ್ಟಿ, ನಿನ್ ಸಣ್ಣ ಮಗನಿಗೆ ಏನು ಕೊಡಲ್ಲೇನು?
ಅಲ್ಲ ತಂಗಿ, ಸಣ್ಣ ಮಗ ಯಾರು ದೊಡ್ಡ ಮಗ ಯಾರು, ಎರಡು ನನ್ ಮಕ್ಕಳೇ ಅಲ್ಲ. ನೀನ್ ಬ್ಯಾರೆ ಬೇರೆ ಏನ್ ತಂಗಿ? ಹಂಗ್ಯಾಕ್ ಮಾತಾಡ್ತಿ? ಹಿರಿ ಸೊಸೆಯಾಗಿ ಸ್ವಲ್ಪ ಸರಿಯಾಗಿರೋದ್ ಕರೆ, ಹಿಂಗ್ಯಾಕ್ ಸಿಟ್ ಸಿಟ್ ಮಾಡ್ತೀನಿ?
ನೋಡು, ನಾ ಹೇಳೋದ್ ಕರೆಕ್ಟ್ ಕಿವಿ ಕೊಟ್ಟು ಕೇಳು. ನನ್ನ ಕೈಲೇ ಸೊಟ್ಟಾಗಲ್ಲ. ನಾ ಹೋಗಿ ಮಕ್ಕೊಳಕಿದ್ದ ಈಗ ಮೊದ್ಲೇ ನನಗ ಕೈ ಕಾಲು ಹರ್ಲಾಕತ್ತಾವ. ನೀ ಮಾಡ್ತೀರ್ ಮಾಡು, ಮಾಡ್ಲಿಕ್ಕ ಬಿಡು. ನನಗ ನೀ ಏನು ಹೇಳ್ಕೋಬೇಡ. ನಾ ಮಾಡ್ಲಕ್ಕ ನಿಮ್ ಮನಿ ಆಳಲ್ಲ, ಈ ಮನಿ ಸೊಸೆ ದಿನ, ಈ ಮನಿ ಸೊಸೆ ದಿನ.
ಇರ್ಲಿ ಬಿಡು, ದೊಡ್ಡ ಮನ್ತನ ಹುಡುಗಿ ಅದ, ಬಂದ ಗೊತ್ತಾಗಲ್ಲ. ಅದಕ್ಕೆ ಎಂದೂ ಕೆಲಸ ಹಚ್ಚಿಲ್ ಕಾಣಸ್ತದ, ಅದಕ್ಕೆ ಹಂಗ ಮಾತಾಡ್ತದ. ನಾನೇ ಒಂದ್ಜರ ಹೋದ್ರ ಆಯ್ತು. ಮಕ್ಕಳು ಒಂದ್ ಯಾವಾಗ ಹೋಗ್ಯಾವ ಅನ್ಸುತ್ತೆ, ಊಟದ ಮಾಡ್ಯಾವಲ್ಲ ಯಾರಿಗ್ ಈಕೇರ ಆರಾಮ ಇಲ್ಕ ಮನ್ಯಾಗ ಮಕ್ಕೊಂದಾಳ. ಕಿರಣ, ಅರುಣ,
ಏ ಅರುಣ, ಅವ್ವ ಒದರ್ಲಿಕತ್ತಾಳೆ ನೋಡು. ಏ ಅರುಣ ಬಾ, ಆ ಕಡೆ ಹೋಗೋಣ, ಅವ್ವ ಅಲ್ಲಿ ನಿಂತಾಳ ನೋಡು.
ಇವ ಈ ಒಬ್ಬಕಿನ ಬಂದಿ ಬರ್ಲಿಲ್ಲ ಏನಕ್ಕೆ?
ಇಲ್ಲಪ್ಪ, ಏನೋ ಕೈಕಾಲ್ ಹರ್ಲಿತ್ತೇಳಿ ಏನ್ ಮುಖಂದ ಮನ್ಯಾಗ.
ಕೈಕಾಲು ಹರ್ಲಿಕತ್ತಾವತ್ತ.
ಹ್ಮ್, ಜರ ದವಾಖಾನ್ಯಾರ ಹೋಗ್ ಬಾ.
ಇವ ಮುಂಚೆಣ್ಣ ಚಲೋ ಇದ್ಲಲ್ಲ, ಈಗ ಆರಾಮಿಲ್ಲ ಅಂತ ಹೇಳತ್ತಾಳ.
ಹ್ಮ್ ಅಪ್ಪ, ಬಾಳ ಕೈ ಕಾಲ್ ಹರ್ಲಿತ್ತಾವತ್ತ ಎಂದೂ ಅವ್ರ ಅಪ್ಪ ಮನ್ಯಾಗ ಏನೋ ಕೆಲ್ಸ ಮಾಡ್ದಕ್ಕಿಲ್ಲಕಿ. ಈಗ ಒಮ್ಮೆ ಹಚ್ಚನ ಜರ ಆರಾಮಿಲ್ಲ ನಂಗ ಆತತಮ್ಮ. ಹೋ ಜರ ದವಾಖಾನೆ ತೋರ್ಸೊಂಬಾ ಹೋಗು.
ಇವ ಹೊಲ ತುಂಬ ಆಳುಗಳು ಬಂದವ, ಆಳುಗಳು ಹಿಂದೆ ಇರಬೇಕು. ನೀನು ಎಟ್ರ ಹೆರಾಣ ಆತಿ, ನೀ ಸುಮ್ಮ ಇಲ್ಲೇ ಕುಂಡ್ರು. ತಮ್ಮ, ನೀ ಹೋಗಿ ನಿಮ್ಮ ಮೊಯ್ನಿಗೆ ದವಾಖಾನೆ ತೋರಿಸ್ಕೊಂಡ್ ಬಾ.
ಯಪ್ಪ ತಮ್ಮ ಎಲ್ಲಿ? ನೀ ತಮ್ಮಿಗೆಲ್ಲ ಹಚ್ಕೊಡ್ತೀನಿ, ನೀನೇ ತುಸು ಹೋಗು. ಆಳ್ಗಳಿಂದ ತಮ್ಮನ ಇರ್ತೇವ ತಮ್ಮ, ಹಂಗ್ಯಾಕ್ ಮಾಡ್ತಿ?
ಇಲ್ಲವ ಆಳುಗಳು ಬರೀ ಮಾತು ಹೇಳ್ಕೊತ ಕುಂಡಿರ್ತಾವ, ಹತ್ತತ್ತು ಮಿನಿಟ್ ಹೋಗಲ್ಲ ನೀರು ಕುಡ್ಲಿಕ್ಕೆ ಬಿಡ್ತಾರೆ. ಹಿಂದ ಒಬ್ರು ಇರ್ಬೇಕಾತ, ಅವ ಸಣ್ಣವ ಆತನ, ಅವನಿಗೆ ಅವ್ರ ಅಟ್ಟು ದಾದ್ ಮಾಡಲ್ಲ, ಅವ್ರ ಕೆಲಸನೂ ಮಾಡಲ್ಲ. ಅವ್ರ ಹಿಂದೆ ನಾನೇ ಇರ್ತೇವ. ನೀವು ಹೋಗು ಮನೆ ಕಡೆ ಹೋಗು, ನೀ ನಿಮ್ಮ ಮೊಯ್ನಿ ದವಾಖಾನೆ ತೋರಿಸ್ಕೊಂಬ ಹೋಗು.
ಆಯ್ತು ಹೋಗ್ರಿ.
ನಾ ಆಳುಗಳ ಕಡೆ ನೋಡ್ಕೊತ, ನೀವು ಹೋಗಿ ಜಲ್ದಿ ಹೋಗು. ಹ್ಞೂ
ಆಯ್ತಮ್ಮ, ನಾನು ಜರ ದನಗಳು ಜರ ಹುಲ್ ಮಾಡ್ಕೊಂಡ್ ಹೋಗ್ತಾ ಹೋಗಪ್ಪ. ಮತ್ತ ಅವ್ರು ಕುಂದ್ರಂಗಿದ್ರ ಅಲ್ಲಿ ಕಸ ತಗಲ.
ಇಲ್ಲವ ನಾ ಮಾಡ್ಕೊಂಡ್ ಬರ್ತಾ, ನೀವು ಹೋಗಲ್ಲ.
ಇಲ್ಲ ಇಲ್ಲ, ಒಂದ್ ಜರ ಮಾಡ್ಕೊಂಡ್ ಹೋಗ್ತಾನಿ, ಆಳುಗಳಿಂದ ಹೋಗಪ್ಪ. ನಾ ಒಂದ್ ಜರ ಹುಲ್ಲ ಮಾಡ್ಕೊಂಡ್ ಹೋಗ್ತೀನಿ, ಹೋಗಿ ಆಳುಗಳಿಂದ ಹೋಗು.
ಆಯ್ತು. ಇದೇನು ಹುಲ್ಲ ಆಳುಗಳ ಮ್ಯಾಗ ಆಗೋದಲ್ಲ ಇದು. ಇದಕ್ಕೆ ಏನ್ರ ಮಾಡಿ ಔಷಧ ತಂದೆ ಔಷಧ ಹೊಡಿಬೇಕು ನಾ. ಆಳುಗಳ ಮ್ಯಾಗ ಬಿಟ್ರೆ ಸಿಕ್ಕಂಗೆ ಲಾಗೋಡಿ ಮಾಡಿಬಿಡ್ತಾರೆ. ಎಟ್ರ ಆಳು ಹಚ್ಚೋದು, ಎಟ್ಟು ಕೆಲಸ ಮಾಡಿದ್ರು ಹುಲ್ಲು ಒಟ್ಟ ಹೋಗಲ್ದು ಹೊಲ್ದಂದು. ಔಷಧಿ ತಂದು ಹೊಡಿತೀನಿ ಅದಕ್ಕೆ.
ನಮ್ಮ ಮೈನಿಗೊಂದು ಭಾಳ ಆರಾಮ್ ತಪ್ಪದಂಗ ಕಾಣಿಸ್ತ. ಡಾಕ್ಟ್ರು ಭಾನು ನಿಲ್ಲು ಯಾರ್ಕುನು. ನಮ್ಮ ಮೈನಿ ಹಿಂಗ್ಯಾಗ ಮುಕ್ಕೊಂಡ್ರು ಸಡನ್ ಆಗಿ ಇನ್ಯಾಗೆ ಮೊಬೈಲ್ ನೋಡ್ಕೊತ ಕೂತ್ರು. ನಮ್ಮ ಮೈನಿ ಠಕ್ಕಿತ ಮಾಡ್ಲಾತ್ತಾರ ಏನು? ವೈನಿರಿ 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 ನಡ್ರಿ ದವಾಖಾನೆ ಹೋಗಮ್ರಿ.
ಎಂಟ್ ದಿನ ಆಯ್ತು ನೆಲ ಹಾಸಿ ನೆಲ ಹೊಚ್ಚಲಾತಿದ, ಇವತ್ ನೆನಪಾಗ್ಯದ ನಾ ದವಾಖಾನಿಗೆ ಒಯ್ಯದ ನಿಮಗ.
ಇಲ್ರಿ ವೈನ್ರಿ, ನೀವು ಆರಾಮ್ ತಪ್ಪದ ಗೊತ್ತಿಲ್ರಿ, ಇನ್ನ ಅವ ಬಂದ್ ಹೇಳನ ಗೊತ್ತೈತ್ರಿ, ಅದಕ್ ಬಂದ್ರಿ. ಎಂಟ್ ದಿನ ಆಯ್ತ್ರಿ ವನ್ರಿ, ನಡ್ರಿ ದವಾಖಾನೆ ಹೋಗ್ ನಡ್ರಿ.
ಬಿಡ, ದವಾಖಾನಿಗ್ ತೋರ್ಸೋರ್ ಮಾರ್ ನೋಡಿ ಅವ್ರದ್ದು.
ಯಾಕ್ರಿ ವನ್ರಿ ಹಿಂಗ್ಯಾಕ್ ಮಾತಾಡ್ಲತ್ರಿ? ನೀವ್ ಹೇಳಿಲ್ಲ ನಮ್ಗೇನ್ ಗೊತ್ತಾಗ್ಬೇಕ್ರಿ?
ಮನಿ ಬಿಟ್ಟು ಎಲ್ಲಿದಿರಿ? ಮನ್ಯಾಗಿದ್ದೀರಿ ಗೊತ್ತಾಗಲ್ಲ. ಮನ್ಯಾಗ ಅದಾರೋ ಏನ್ ಸತ್ತಾರೋ, ಬರೇ ದಗ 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 ದಗದೇ ಬಡ್ಕೋತಾರ. ನಿಮ್ಮ ಅಣ್ಣ ನಿಮ್ಮ ಅವ್ವ ಮದ್ವಿ ಮಾಡ್ಕೊಳ್ಳ ಏನ್ ಹೇಳಿ ಕರ್ಕೊಂಬಂದಾರ ಗೊತ್ತದ? ನಮ್ಮ ಅಪ್ಪಗ ಬಣ್ಣ ಬಣ್ಣದ ಮಾತ್ ಹೇಳಿದ್ರು, ನಿಮ್ ಮಗಳಿಗೆ ಏನು ದಗದ ಹಚ್ಚಲ್ಲ ನಾವು. ಈಗ ನೋಡಿದ್ರ ಅದು ಮಾಡಿ ಇದು ಮಾಡಿ ಇದು ಮಾಡಿ ಅದು ಮಾಡು, ಮನಿ ಕೆಲಸ ಮಾಡ್ಯಾರ ನನಗ.
ಏನ್ರಿ ನೀವು ಮನಿ ಹೆಣ್ಮಕ್ಳಂದ್ಮೇಲೆ ಮನ್ಯಾನ ಅಡ್ಗಿ ಕೆಲ್ಸಾನು ಆಗಲ್ಲ ಏನ್ರಿ?
ನನಗೆ ಎದುರು ಮಾತಾಡ್ತೇನೋ?
ಯಪ್ಪ, ನನ್ ಮಗನೇ ಹೊಡೆದ ಏನಕ್ಕೆ ಮಲ್ಲ ಇಟ್ಟು ಹೊಡಿತೀವಿ ತಮ್ಮ, ವಯಸ್ಸಿ ಬಂದ್ ಮಗನ ಮೇಲೆ ಕೈ ಮಾಡ್ತಲ್ಲ. ನಿನಗೆ ಆರಾಮಿಲ್ಲ ತಿಳಿ ದವಾಖಾನೆ ಒಯ್ಯಕಲ್ಲ ಬಂದನವ, ಅವನಿಗೆ ಹೊಡಿತಿ.
ಏ ಮುದುಕಿ, ನಿನಗೆ ಏನ್ ಗೊತ್ತದ? ಅಡ್ಡ ತಡ ಮಾತಾಡ್ತಾನವ.
ಅಂತದ್ ಏನ್ ಮಾತಾಡ ನಿನಗ?
ಅಂತದ್ ಏನ ಮಾತಾಡಣ ತಡಿ ಹೇಳ್ತೀನಿ ಅಣ್ಣ. ಅತ್ತಿರಿ, ನೀವು ದವಾಖಾನಿಗೆ ಹೋಗಿ ಅಂತ ಹೇಳಿ ಕಳಿಸಿರಿ. ಅವ ಏನ್ ಮಾಡ್ಯಾನ ಗೊತ್ತದೇನು? ಗುಳ್ಳಿಗೆ ತೋಡ ಕಸ ತೆಗಕ ತಡಿ ಅಂತ ಹೇಳ್ತಾನ. ಹೊಡಿಲಾರ ಬರ್ತಾರೇನೋ ಅವನಿಗೆ? ನನ್ನ ಕೈ ಕಾಲ್ ಹರಿತತ್ತ, ನಾ ಮುಕ್ಕೊಂಡಿದ ಕೂಳಸಲ ತಿಂದಿಲ್ಲ ಹೊಟ್ಟೆಗೆ.
ಹಂಗಂದಿದಿ ತಮ್ಮ, ನಿಂಗ್ ದವಾಖಾನೆ ಒಯ್ಯ ಅಂದ್ರ ಕಸಕ್ ಯಾಕೆ ನಡಿ ಅಂದಿದಿ ಅವ್ರಿಗೆ?
ಯವ್ವ, ನಾ ದವಾಖಾನಿಗೆ ಹೋಗ ಮಂದಿದ, ಅವ್ರು ಸುಳ್ಳು ಹೇಳಕತ್ತಾರವ, ನಾ ಏನೋ ಅಂದಿಲ್ಲ.
ಏ ಯಾಕೆ ಸುಳ್ಳು ಹೇಳ್ತಾನಿ? ಯಾಕೆ ಸುಳ್ಳು ಹೇಳ್ತಿ ಅಂದಿರ ನೀ? ಏ ಮುದುಕಿ, ಒಂದ್ ಸುಳ್ಳು ಹೇಳತ್ತಾನ.
ಇಲ್ಲವ, ನಾ ಏನೋ ಅಂದಿಲ್ಲವ, ಅವ್ರು ಸುಳ್ಳು ಹೇಳತ್ತಾರ, ನಾ ಏನೋ ಅಂದಿಲ್ಲವ.
ಏ ನನ್ ಬಂಗಾರ ಅಂತ ಮಗನ್ ಮೇಲೆ ನಿಮ್ಮೆ ತಿಡ್ತಿಯಲ್ಲ, ನೀ ಎಂತ ಹೆಣ್ಣ?
ಏ ಮುದುಕಿ, ಏ ಮುದುಕಿ,
ಅವ್ವ
ಯವ್ವ ಶಿವ, ಹಿಂಗೆ ಬಿದ್ದೇವ ನೀ?
ಇಲ್ಲ ತಮ್ಮ, ಚಪ್ಪಲ್ ತಡ್ತು ಅದಕ್ ಬಿದ್ದೆ.
ಯವ್ವ, ಇದ್ರಂತೆ ಏಟ್ ಗಪ್ ಕುಂದಿರ್ತಿ? ವೈನಿ ನುಂಗ್ಸ್ಯಾಳ.
ಅಲ್ಲ, ನಮ್ಮ ಅವ್ಗ ನುಗ್ಗಿಸ್ಕೊಡ್ತಿ. ನಿನ್ನ ತಾಯಿ ವಯಸ್ಸಿನಕಿನ ನನ್ನ ತಾಯಿ ಅದಳ ಅಂತದ್ರಾಗ ನಮ್ಮ ಅವ್ಗ ಅಂಗಳ ನುಗ್ಗಿಸ್ಕೊಡ್ತಿ. ಅಲ್ಲಿ ನಿನಗೆ ಆರಾಮಿಲ್ಲ ತಿಳಿ ಹೊಲ ತನಕ ಓಡ್ಕೋತ ಬಂದು ದವಾಖಾನೆ ತೋರ್ಸತ್ತೆ ಹೇಳಿ ಕಳಿಸಿದ್ರೆ ನೀ ನಮ್ಮ ಅವ್ವ ನುಗ್ಗಿಸ್ತಿ ಅಂದ್ರ ನೀನ್
ನಾ ಯಾಕೆ ಮುಗಿಸಲ್ರಿ ಅವ್ರಿಗೆ? ಕೈ ಹತ್ತಕ್ಲೇನ ಹೋಗಿ ಬಿದ್ದಾರ್ರಿ ಅವ್ರು.
ಸುಳ್ಳು ಯಾಕೆ ಹೇಳ್ತೀರಿ ವೈನಿ ರೀ? ನನ್ ಮುಂದೆ ನುಗ್ಸಿರ್ಲ
ನಾನು ನಿನಗ ನಮ್ಮ ಮನೆ ತಕ್ಕ ಸೊಸೆ ಅಂತ ತಿಳ್ಕೊಂಡಿದ್ದೆ. ನಮ್ಮ ಅವ್ಗ ಈ ರೀತಿ ನಡ್ಕೋತಿ ಅಂದ್ರೆ
ನಾ ಏನ್ ಮಾಡಿದ್ರಿ ಅವ್ರಿಗೆ ಅಂತದು?
ಇನ್ನು ಏನ್ ಮಾಡ್ಬೇಕತಿ? ತಮ್ಮನ ಮುಂದನ ಅವ್ಗ ಅಂಗಳದಾಗ ನುಗ್ಗಿಸ್ಕೊಡ್ತಿ ಅತ್ತ ಇನ್ನು ಏನ್ ಮಾಡ್ಬೇಕಂತ ಅನ್ಕೊಂಡಿದೆ
ನೀವು ಕಣ್ಣಾರೆ ನೋಡ್ರಿ ಅನ್ನೋದು. ಅವ ಸುಳ್ಳು ಹೇಳ್ತಾನ್ರಿ.
ಅಣ್ಣ.
ದವಾಖಾನಿಗೆ ಒಯ್ತ ಅಂತ ಹೇಳಿ ಬಂದಕ್ಕೆ ದವಾಖಾನಿಗೆ ಒಯ್ಲಾರ ಗುಳಿಗೆ ತೊಗೊಂಡ್ ಕಸಕ್ ತಾಯಕ ನಡಿ ಅಂತ ಹೇಳ್ತಾನ.
ಎಂದು ತಮ್ಮ?
ಇಲ್ಲ ಅಣ್ಣ, ವೈನಿ ಸುಳ್ಳು ಹೇಳತ್ತಾರ ಅಣ್ಣ ಅವ್ರು.
ಯಾಕೆ ಸುಳ್ಳು ಹೇಳ್ತೀನಿ?
ಸುಳ್ಳು ಹೇಳತ್ರಿ ವೈನಿ ರೀ, ಕರೆ ಹೇಳ್ರಿ ಇದ್ದುದ.
ಹ್ಮ್, ನನ್ನ ತಮ್ಮ ಏನ್ ಅನ್ನೋದು ನನಗೆ ಗೊತ್ತದ, ನಮ್ಮ ಅವ್ವ ಏನ್ ಅನ್ನೋದು ನನಗೆ ಗೊತ್ತದ. ನಿನ್ನೆ ಮೊನ್ನೆ ಬಂದಾಕಿನಿ, ನೀ ಏನ್ ಹೇಳಿದ್ರು ನಂಬಾಕ ನಮ್ಮಳ್ಳಲ್ಲ.
ನಂಬೇಡ್ರಿ, ನೀವ್ ಯಾರು ನಂಬಲ್ಕ್ ಹೋಗ್ಬೇಡ್ರಿ. ನನ್ ನಂಬುದ್ ಹರಕತ್ತು ಬಿದ್ದಿಲ್ಲ ನನಗ.
ಏಯ್, ಇಷ್ಟೆಲ್ಲ ಆದ್ಮ್ಯಾಗನು ಒಂದು ಕ್ಷಣನೂ ಈ ಮನ್ಯಾಗ ನೀರ್ ಬೇಡ.
ತಮ್ಮ, ಆಗ್ಯದ ಹೋಗ್ಯದ, ಹಂಗೇನು ಮಾಡ್ಲಿಕ್ ಹೋಗ್ಬೇಡ. ಸಣ್ಣದ ಬುದ್ಧಿ ಉರುಟದ, ಏನೂ ಇಲ್ಲ, ಸರಿ ಪಡ್ಸನು. ಇಟ್ಟು ಹಿಂಗ್ ಸಿಟ್ಟು ಆಲಕ್ ಹೋಗ್ಬೇಡ ತಮ್ಮ.
ಯವ್ವ ನೀ ಸುಮ್ಕೊಡ್ರ, ಮಾತನ್ನ ಹೇಳಿದ್ರ ತಿಳ್ಕೊಳ್ಳೋ ಅಲ್ಲವೆಲ್ಲ.
ತಿಳ್ಕೊತಾಳೆ, ನಾ ಎಲ್ಲಾ ಹೇಳ್ತೀನಿ, ನಾ ಎಲ್ಲಾ ಹೇಳ್ತೀನಿ, ಸುಮ್ ಕುಂದ್ರ, ನೀ ಸಿಟ್ಟಿ ಬರಬೇಡ.
ಸರಿಯಾಗಿ ಬುದ್ಧಿ ಸರಿಯಾಗಿ ಬುದ್ಧಿ ಕಲಿಸ್ಬೇಕಂದ್ರ ತವ್ರ ಮನ್ಯಾಗ ಹೋಗಿ ಚಂಡ ಹೊಡ್ಕೊಂಡು ಕೊಂಡಿರ್ಲಿ, ತಾಯಿ ಬೆಲೆ ಏನನ್ನೋದು ಗೊತ್ತಾಗ್ತತೆ.
ಏಯ್, ನಿನ್ನ ಮಾರಿ ನನಗೆ ತೋರ್ಸಕ್ ಹೋಗ್ಬೇಡ. ಒಂದು ಕ್ಷಣ ನನ್ನ ಕಣ್ ಮುಂದೆ ನಿಲ್ಬೇಡ.
ಏ ತಂಗಿ, ಹಂಗ ಮಾಡ್ಲಿಕ್ಕೆ
ಬಿಡ ಮುದುಕಿ. ಏ ಮುದುಕಿ, ಇದಕ್ಕೆಲ್ಲ ನೀನೇ ಬೆಂಕಿ ಹಚ್ಚಿ ಅಂದ ಬಳಕ ನೀನೇ ಆರಿಸ್ಬೇಕು ಇದಕ್ಕ.
ಮಲ್ಲಮ್ಮ, ಏ ಮಲ್ಲಮ್ಮ, ನನ್ ಮಗನ ಹೆಸರು ಹಾಳಾತದ, ಹೋಗ್ಬೇಡ ಮಲ್ಲಮ್ಮ, ಹೋಗ್ಬೇಡ. ನನ್ ಕಾಲ್ ಹಿಡ್ಕೊತೀನಿ, ಹೊಲಕ್ ಹೋಗ್ಬೇಡ ತಂಗಿ, ಹೊಲಕ್ ಹೋಗ್ಬೇಡ.
ಏ ಮುದುಕಿ, ಏ ಮುದುಕಿ, ನೀ ತಿಳ್ಕೊಂಡಾಗ ನಾ ಹೇಮರಡ್ಡಿ ಮಲ್ಲ ಮಲ್ಲ ನಿನಗ ಮಣ್ಣಾಗಿಡ್ಲಕ್ಕ ಬಂದ ಮಲ್ಲಮ್ಮದಿನಿ.
ವೈನಿರಿ, ಕಾಲ್ ತೆಗೀರಿ ವೈನಿರಿ. ಹಿರಿಯರ ಅನ್ನೋದು ಖಬರ್ ಇಲ್ಲ ಏನ್ರಿ ನಿಮ್ಗ? ನಿಮ್ಗೂ.
ಏ ಹೋಗ. ನನಗೆ ಹೊರಗ ಹಾಕ್ತಾರಿ. ನನ್ ತವ್ರ ಮನೆಯವ್ರಿಗೆ ಕರ್ಕೊಂಡು ಬಂದ್ ಮಾಡ್ತೀನಿ ನಿಮಗ.